ಬಂಧುಗಳೇ ನಮಸ್ಕಾರ, ನಾನು ಕೆ ಕೃಷ್ಣ ಅಂತೇಳಿ ಕೆ ಆರ್ ಎಸ್ ಪಕ್ಷದ ಸೈನಿಕ. ಬಂಧುಗಳೇ, ಇವತ್ತು ನಾವು ಎಲ್ರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಕೆ ಆರ್ ಎಸ್ ಪಕ್ಷದ ನಾಡಿನಾದ್ಯಂತ ಇರುವಂಥ ಇರುವಂಥ ಎಲ್ಲ ಪಕ್ಷದ ಸೈನಿಕರು, ಪದಾಧಿಕಾರಿಗಳಿಗೆ ಮತ್ತು ರಾಜ್ಯ ಸಮಿತಿಯ ಮುಖಂಡರಿಗೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಮೊದಲನೇದಾಗಿ ಬಂಧುಗಳೇ, ಇವತ್ತು ನಾವು ಹೊಸಪೇಟೆ ನಗರಸಭೆಗೆ ಬಂದಿದ್ವಿ. ವಿಚಾರ ಏನಂತಂದರೆ, ಹೊಸಪೇಟೆಯಲ್ಲಿ ಯಾವುದೇ ಒಂದು ರಾಜಕಾರಣಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಯಾವುದೇ ಒಂದು ಮುಖಂಡರಾಗಿರ್ಬೋದು, ಇಲ್ಲ ಒಬ್ಬರು ಸೆಲೆಬ್ರಿಟಿಗಳಾಗಿರ್ಬೋದು, ಬೇರೆ ಬೇರೆ ಯಾರೇ ಆಗಿರ್ಬೋದು, ಅವ್ರದ್ದು ಯಾ ಯಾರ್ದ ಅವ್ರದ್ದು ಯಾವುದಾದ್ರೂ ಕೂಡ ಒಂದು ಹುಟ್ಟುಹಬ್ಬ ಆಗಲಿ, ಒಂದು ಫಂಕ್ಷನ್ ಆಗಲಿ ಬಂತಪ್ಪ ಅಂದರೆ ಸಾಕಿನ ಹೊಸಪೇಟೆಯಲ್ಲಿ ಎಲ್ಲ ಕಡೆ ಮುಖ್ಯ ರಸ್ತೆಗಳು, ಫುಟ್ಪಾತ್ಗಳು, ಮತ್ತು ಮಾರ್ಕೆಟು, ಬಸ್ ಸ್ಟ್ಯಾಂಡು ಎಲ್ಲವೂ ಕಡೆ ಅವರವರ ಭಾವಚಿತ್ರ ಇರುವಂಥ ಫ್ಲೆಕ್ಸ್ ಬ್ಯಾನರ್ಗಳನ್ನ ಹಾಕಿರ್ತಾರೆ. ಅದರಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಈಗ ಮೊನ್ನೆ ಈಗ ವಿಜಯನಗರ ಜಿಲ್ಲೆ ಆಗಿ ಒಂದು ನಾಲ್ಕು ವರ್ಷ ಆಯಿತು. ಇದು ಕೂಡ ನೂತನವಾಗಿ ಹೊಸ ಜಿಲ್ಲೆ, ಇದು ಅಭಿವೃದ್ಧಿ ಕೂಡ ನೂತನವಾಗಿ ಈಗೀಗ ಡೆವಲಪ್ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಹೊಸಪೇಟೆಯಲ್ಲಿ ಒಂದಿಷ್ಟು ಅಭಿವೃದ್ಧಿ ಆಗುವಂಥದ್ದು ಡಾಂಬರು ರಸ್ತೆಗಳು, ಫುಟ್ಪಾತ್ ರಸ್ತೆ, ಫುಟ್ಪಾತ್ಗಳು, ಚರಂಡಿಗಳು ಬೇರೆ ಬೇರೆ ಎಲ್ಲ ಆಗ್ತಿರ್ತವೆ. ಆದರೆ ಇವರು ಫ್ಲೆಕ್ಸ್ ಬ್ಯಾನರ್ಗಳನ್ನ ಏನು ಈ ಮುಖಂಡರುಗಳಿದಾರಲ್ಲ, ಅವರ ಹುಟ್ಟುಹಬ್ಬ ಆಗಲಿ ಅವರ ಫಂಕ್ಷನ್ಗಳು ಬಂದರೆ ಎಲ್ಲವೂ ಕಡೆ ಹಾಕಿ ಹೊಸ ಡಾಂಬರ್ ರಸ್ತೆಗಳನ್ನ, ಫುಟ್ಪಾತ್ಗಳನ್ನ ಎಲ್ಲವನ್ನು ಕೂಡ ಅಗದು ಬಗದು ಒಂದು ಕಡೆ ಅದನ್ನು ಹಾಳು ಮಾಡ್ತಾ ಇದ್ದಾರೆ. ಎರಡನೇದು ಏನಾಗ್ತಿದೆ ಅಂತ ಹೇಳಿದ್ರೆ, ಇದರಿಂದ ಫ್ಲೆಕ್ಸ್ ಪ್ಲಾಸ್ಟಿಕ್ ಬ್ಯಾನರ್ಗಳನ್ನ ಹಾಕ್ ಹಾಕೋದ್ರಿಂದ ನಗರ ನಗರವು ಕೂಡ ನಾಶ ನಾಶ ಆಗ್ತಾ ಇದೆ. ಇನ್ನೊಂದು ಪರಿಸರ ಕೂಡ ನಾಶ ಆಗ್ತಾ ಇದೆ. ಇನ್ನೊಂದು ಏನಂತ ಹೇಳಿದ್ರೆ ಮುಖ್ಯವಾದ ವಿಚಾರ, ಈ ಫ್ಲೆಕ್ಸ್ ಬ್ಯಾನರ್ಗಳನ್ನ ಎಲ್ಲಂದ್ರೆ ಅಲ್ಲಿ ಒಟ್ಟು ಒಂದು ಚೂರು ಜಾಗ ಇಲ್ದಾನೆ ಎಲ್ಲ ಬಹುತೇಕ ಎಲ್ಲ ಕೂಡ ಹಾಕಿ ಹಾಕಿರ್ತಾರೆ ಅವ್ರ ಪಬ್ಲಿಸಿಟಿ, ಅವರ ಪ್ರಚಾರಕ್ಕಾಗಿ. ಈ ರೀತಿ ಹಾಕೋದ್ರಿಂದ ಜನರ ಮೇಲೆ ಪ್ರಭಾವ ಬೀಳುತ್ತೆ. ಮತ್ತೆ ಓಡಾಡುವಂಥ ವಾಹನ ಸವಾರರು ಮತ್ತೆ ಬೈಕು ಏನು ಸವಾರರು ಕೂಡ ಆ ಕಡೆ ಗಮನ ಕೊಟ್ಟು ಆಕ್ಸಿಡೆಂಟ್ಗಳಾಗ್ತವೆ. ಸುಪ್ರೀಂ ಕೋರ್ಟೇ ಆದೇಶ ಮಾಡಿದೆ, ಪ್ಲಾಸ್ಟಿಕ್ ಫ್ಲೆಕ್ಸ್ ಬ್ಯಾನರ್ಗಳು ಹಾಕ್ಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಸರ್ಕಾರದ ನಿಯಮಗಳು ಕೂಡ ಇದೆ. ಅಧಿಕಾರಿಗಳ ಏನು ಅವ್ರು ಎಷ್ಟು ಅನುಮತಿ ಕೊಡ್ತಾರೋ ಫ್ಲೆಕ್ಸ್ ಬ್ಯಾನರ್ಗಳು ಹಾಕ್ಲಿಕ್ಕೆ ಅಂತ ನಮಗಂತೂ ಗೊತ್ತಿಲ್ಲ. ಆದರೆ ಇವರು ಅನುಮತಿ ಕೊಡೋದಕ್ಕಿಂತ ದುಪ್ಪಟ್ಟು ಹೆಚ್ಚಾಗಿ ಭಾಳಷ್ಟು ಒಟ್ಟು ಏ ಅವ್ರ ಫಂಕ್ಷನ್ ಒಂದು ಯಾವ ಸಂಭ್ರಮ ಏನೋ ಒಂದು ಒಂದು ಇದು ಬಂದಿದ್ರೆ ಸಾಕು, ಹುಟ್ಟುಹಬ್ಬ ಬಂದಿದ್ರೆ ಸಾಕು, ಎಲ್ಲ ಕಡೆ ಹೊಸಪೇಟೆ ತುಂಬ ಬೇರೆ ಬ್ಯಾನರ್ಗಳು ಹಬ್ಬ ಆಗ್ಬಿಟ್ಟಿರುತ್ತೆ. ಅದರಿಂದ ಪರಿಸರ ಹಾನಿ ಆಗಿರುತ್ತೆ, ಪರಿಸರ ಹಾನಿ ಆಗುತ್ತೆ, ಪರಿಸರ ಹಾನಿ ಆಗುತ್ತೆ, ಅಪಘಾತಗಳಾಗ್ತವೆ, ಮತ್ತು ನಗರ ಕೂಡ ನಾಶ ಆಗುತ್ತೆ. ದಯವಿಟ್ಟು ಇನ್ನು ಮುಂದೆ ಹೊಸಪೇಟೆಯಲ್ಲಿ ಫ್ಲೆಕ್ಸ್ ಬ್ಯಾನರ್ಗಳನ್ನ ಹಾಕುವಂಥ ನಿಷೇಧ ಮಾಡಬೇಕು. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಇದು ಪರಿಸರ ಹಾನಿ ಮತ್ತು ಜನರ ಮೇಲೆ ಪ್ರಭಾವ ಬೀಳುತ್ತೆ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಇದು ಜನರಿಗೆ ಅಪಘಾತಗಳು ಕೂಡ ಆಗ್ತವೆ. ದಯವಿಟ್ಟು ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡಿದೆ, ಅಧಿಕಾರಿಗಳು ಅಧಿಕಾರಿಗಳು ಅದನ್ನು ಪಾಲಿಸಿ, ಯಾರೇ ಆಗಲಿ ಫ್ಲೆಕ್ಸ್ ಬ್ಯಾನರ್ಗಳ ಅನುಮತಿ ಏನೋ ಯಾರ ಯಾರಿಗ ನೀವು ಕೊಟ್ಟಿರ ಅಂತ ಹೇಳಿದ್ರೆ ಅವ್ರಿಗೆ ಒಂದು ಎಷ್ಟು ಕೊಡುವಂತ ನಿಮ್ಗೆ ಎಷ್ಟು ಕೊಡಬೇಕು ಅನ್ನುವಂಥದ್ದು ಒಂದು ಅನುಮತಿ ಇರುತ್ತೆ, ಅಷ್ಟು ಅಷ್ಟು ಮಾತ್ರ ಕೊಡ್ರಿ. ಆದರೆ ನೀವು ಅಧಿಕಾರಿಗಳು ಒಂದು ಅನುಮತಿ ಕೊಡ್ತಾರೆ, ಅವರು ಅದಕ್ಕಿಂತ ಹೆಚ್ಚಾಗಿ ಭಾಳಷ್ಟು ಫ್ಲೆಕ್ಸ್ ಬ್ಯಾನರ್ಗಳನ್ನ ಹಾಕೊಂಡು ಎಲ್ಲ ಇವತ್ತು ಅಭಿವೃದ್ಧಿಯನ್ನು ಹಾಳು ಮಾಡ್ತಾ ಇದ್ದಾರೆ. ಇದ್ರ ಇವತ್ತು ಪರಿಸರ ಹಾನಿ ಮತ್ತು ಪರಿಸರ ಪರಿಸರ ಬಗ್ಗೆ ಕಾಳಜಿ ಆಗಿರ್ಬೋದು, ರಸ್ತೆಗಳ ಬಗ್ಗೆ ಕಾಳಜಿ ಆಗಿರ್ಬೋದು, ಅಭಿವೃದ್ಧಿ ಬಗ್ಗೆ ಕಾಳಜಿ ಆಗಿರ್ಬೋದು, ಜನ ಜನರ ಬಗ್ಗೆ ಕಾಳಜಿ ಆಗಿರ್ಬೋದು, ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಹೋರಾಟ ಮಾಡ್ತಾ ಇರುವಂಥದ್ದು ಕೆ ಆರ್ ಎಸ್ ಪಕ್ಷ ಮಾತ್ರ, ಇನ್ಯಾವುದೇ ಜೆ ಸಿ ಬಿ ಪಕ್ಷಗಳಿಲ್ಲ. ದಯವಿಟ್ಟು ಇವತ್ತು ಕೂಡ ಹೊಸ ವರ್ಷ ದಿನ ಪರಿಸರ ಪರಿಸರ ಹಾನಿ ಮಾಡಬೇಡ್ರಿ ಮತ್ತು ಅಭಿವೃದ್ಧಿಯನ್ನು ಹಾಳು ಮಾಡಬೇಡ್ರಿ ಅಂತೇಳಿ ಇವತ್ತು ನಮ್ಮ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಇವತ್ತು ನಮ್ಮೆಲ್ಲ ಸೇನಾನಿಗಳು, ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳೆಲ್ಲ ಬಂದು ಹೆಲ್ತ್ ಇನ್ಸ್ಪೆಕ್ಟರ್ಗೆ ಒಂದು ದೂರನ್ನು ಕೊಟ್ಟಿವಿ. ಇನ್ನು ಮುಂದೆ ಯಾರಾದರೂ ಅದೇ ಫ್ಲೆಕ್ಸು ಮತ್ತು ಬ್ಯಾನರ್ಗಳು ಯಾರು ಹಾಕ್ತಾರೋ ಅವರು ಕಾನೂನು ಬಾಹಿರವಾಗಿ ಅವ್ರ ಮೇಲೆ ಕ್ರಮ ತಗೊಳ್ರಿ, ಈ ಫ್ಲೆಕ್ಸ್ ಬ್ಯಾನರ್ಗಳು ಹಾಕುವಂಥ ನಿಷೇಧ ಮಾಡ್ಬೇಕಂತೇಳಿ ಇವತ್ತು ನಾವು ಅವ್ರಿಗೆ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಒಂದಿಷ್ಟು ಎಚ್ಚರಿಕೆಯನ್ನು ಕೊಟ್ಟಿದ್ವಿ ಮತ್ತು ಅನುಮತಿ ಮನವಿ ಪತ್ರ ಕೊಟ್ಟು ಒಂದು ಆಗ್ರಹ ಪಡಿಸಿದ್ವಿ. ಇಷ್ಟನ್ನು ಹೇಳ್ತಾ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು, ಧನ್ಯವಾದಗಳು. ಜೈ ಕೆ.